ಸೋಮವಾರಪೇಟೆ ಸಮೀಪದ ಶಾಂತಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹದಿಮೂರು ವರ್ಷಗಳಿಂದ ಡಿ ಗ್ರೂಪ್ ನೌಕರರಾಗಿ ಕಾರ್ಯನಿರ್ವಹಿಸುತ್ತಿರುವ ಚಂದ್ರಮ್ಮ ಅವರ ಉತ್ತಮ ಸೇವೆಯನ್ನು ಗುರುತಿಸಿ ಜೆಸಿಐ ಭಾರತದ ಕಾರ್ಯಕ್ರಮದಡಿಯಲ್ಲಿ ಜೆಸಿಐ ಸೋಮವಾರಪೇಟೆ ಪುಷ್ಪಗಿರಿ ಘಟಕದ ವತಿಯಿಂದ ಸೆಲ್ಯೂಟ್ the silent star ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಗಿಡಕ್ಕೆ ನೀರು ಹಾಕುವ ಮುಖಾಂತರ ಸೋಮವಾರಪೇಟೆ ತಜ್ಞ ವೈದ್ಯರಾದ ಡಾಕ್ಟರ್ ಕಿರಣ್ ಕುಮಾರ್ ಉದ್ಘಾಟಿಸಿ ಮಾತನಾಡಿದ ಅವರು, ಶಾಂತಳ್ಳಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಂದ್ರಮ್ಮ ಅವರಿಗೆ ಸನ್ಮಾನ ಮಾಡಿರುವುದು ತುಂಬಾ ಸಂತೋಷವಾಗಿದೆ. ಗ್ರಾಮೀಣ ಮಟ್ಟದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಿ ಗ್ರೂಪ್ ನೌಕರರನ್ನು ಗುರುತಿಸಿ ಸನ್ಮಾನ ಮಾಡುತ್ತಿರುವ ಜೆಸಿ ಸಂಸ್ಥೆಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹೀಗೆ ಗುರುತಿಸಿ ಸನ್ಮಾನ ಮಾಡುವುದರಿಂದ ಅವರಿಗೆ ಹೆಚ್ಚು ಕೆಲಸ ಮಾಡುವ ಹುಮ್ಮಸ್ಸು ಬರುತ್ತದೆ ಹಾಗೂ ಇವರು ಇತರೆ ಸಿಬ್ಬಂದಿ ವರ್ಗದವರಿಗೂ ಮಾದರಿಯಾಗುತ್ತಾರೆ. ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡುವವರನ್ನು ಸಮಾಜ ಗುರುತಿಸುವುದು ಕಡಿಮೆ. ಆದರೆ ಜೆಸಿ ಸಂಸ್ಥೆ ಇಂತಹವರನ್ನು ಗುರುತಿಸುತ್ತಿರುವುದು ಶ್ಲಾಘನೀಯ. ಸಂಸ್ಥೆಯಿಂದ ಇನ್ನೂ ಹೆಚ್ಚು ಸಮಾಜಮುಖಿ ಕಾರ್ಯಗಳನ್ನು ಆಗಲಿ ಎಂದು ಆಶಿಸಿದರು.
ಆರೋಗ್ಯ ಸಿಬ್ಬಂದಿಗಳು ಹಾಗೂ ಜೆ ಸಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಈ ದಿನದ ಆ, ಶುಭ. ಈ ದಿನ ಇವತ್ತು Salute the Silent Wars silent sorry sorry Silent Stars ಅಂತ ಒಂದು ಕಾರ್ಯಕ್ರಮವನ್ನು ನಾನು ಉದ್ಘಾಟನೆ ಉದ್ಘಾಟಕ ಉದ್ಘಾಟನೆಗೆ ಕರೆದಿರೋದು ನನಗೊಂದು ಸಂತಸದ ವಿಷಯ. ಆ, ಈ ಒಂದು ದಿನ ನಮ್ಮ ಶಾಂತಳ್ಳಿ ಆಸ್ಪತ್ರೆಯ ಆ, ನೌಕರರಾಗಿರ್ತಕ್ಕಂಥ ಚಂದ್ರಮ್ಮನವ್ರನ್ನ ಆ, ಸನ್ಮಾನ ಮಾಡಿರುವಂಥದ್ದು ನಿಜಕ್ಕೂ ಸಂತಸವಾಗಿರೋ ಸಂತಸ ತಂದಿದೆ ನಮಗೆ. ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡೋರಿಗೆ ಆ, ಆ, ನಾವು ಇದು- ಈ ಇಲಾಖೆಯಲ್ಲಿ ಕೆಲಸ, ನಾನು ಬಂದು ಒಂದು ಎರಡು ವರ್ಷ ಆಗಿರ್ಬೋದು, ಅವ್ರು ಸುಮಾರು ಒಂದು ಹತ್ತು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಆ, ಈ ಥರ ಒಂದು ಅವ್ರನ್ನ ಗುರುತಿಸೋದು, ಒಂದು ಸಂಸ್ಥೆಯಿಂದ ಗುರುತಿಸಿ ಅವ್ರನ್ನ ಸನ್ಮಾನ ಪಡಿಸೋ ಸನ್ಮಾನ ಮಾಡೋದು ಮಾಡುವಂಥ ಕೆಲಸ ಆಗ್ತಾ ಇರೋದು ಆಗ್ತಾ ಇರೋ ಮಾಡ್ತಾ ಇರೋದಕ್ಕೆ ಜೆ ಸಿ ಸಂಸ್ಥೆಯನ್ನು ಅಭಿನಂದಿಸ್ತಾ ಇದ್ದೀನಿ. ಹಾಗೆ ಆ, ಚಂದ್ರಮ್ಮನವರು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಜೆಸಿ ಸೋಮವಾರಪೇಟೆ ಪುಷ್ಪಗಿರಿ ಘಟಕದ ಅಧ್ಯಕ್ಷ ವಸಂತ್ ಎಸ್ಆರ್ ಮಾತನಾಡಿ, ಸಮುದಾಯ ಅಭಿವೃದ್ಧಿ ಸಮುದಾಯಗಳಲ್ಲಿ ಧನಾತ್ಮಕ ಮತ್ತು ಸಮರ್ಥನೀಯ ಪ್ರಭಾವವನ್ನು ಸೃಷ್ಟಿಸುವ ಗುರಿಯೊಂದಿಗೆ ಸ್ಥಳೀಯ ಸವಾಲುಗಳನ್ನು ಪರಿಹರಿಸುವ ಯೋಜನೆಗಳಲ್ಲಿ ಭಾಗವಹಿಸಲು ಜೆಸಿಐ ತನ್ನ ಸದಸ್ಯರನ್ನು ಪ್ರೋತ್ಸಾಹಿಸುತ್ತದೆ. ಜೆಸಿಐ ವಿವಿಧ ತರಬೇತಿಯ ಕಾರ್ಯಕ್ರಮಗಳನ್ನು, ಸಮ್ಮೇಳನಗಳು, ನೆಟ್ವರ್ಕಿಂಗ್ ಅವಕಾಶಗಳ ಮೂಲಕ ತಮ್ಮ ನಾಯಕತ್ವ ಕೌಶಲ್ಯಗಳನ್ನು ಹೆಚ್ಚಿಸಲು ಯುವ ವ್ಯಕ್ತಿಗಳಿಗೆ ವೇದಿಕೆಯನ್ನು ಒದಗಿಸುತ್ತದೆ. ಸಮಾಜದಲ್ಲಿ ಯಾವುದೇ ಪ್ರಚಾರ ಬಯಸದೆ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿರುವವರನ್ನು ಗುರುತಿಸಿ ಗೌರವಿಸುವುದು ನಮ್ಮ ಧ್ಯೇಯವಾಗಿದೆ ಎಂದರು.
ಜೆ ಸಿ I ಭಾರತದ ಕಾರ್ಯಕ್ರಮದ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಸಂಸ್ಥೆಯ ಮುಖ್ಯ ಉದ್ದೇಶ ಯುವ ಸಬಲೀಕರಣ, ನಾಯಕತ್ವವನ್ನ, ನಾಯಕನ ಗುಣಗಳನ್ನ ಆ, ತರಬೇತಿ ಮುಖಾಂತರ ಅಳವಡಿಸಿ ಆ ಒಂದು ಪ್ರತಿಭೆಯನ್ನ ಸಮಾಜಕ್ಕೆ ಕೊಡುವಂತ ಒಂದು ಉದ್ದೇಶ ಈ ಸಂಸ್ಥೆದಾಗಿರ್ತದೆ. ಹಾಗೆ ಈ ಸಂಸ್ಥೆ ಅಡಿಯಲ್ಲಿ ಆ, ಭಾರತಾದ್ಯಂತ ಎಲ್ಲಾ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ, ಹಳ್ಳಿ ಗ- ಹೋಬಳಿ ಮಟ್ಟದಲ್ಲೂ ಕೂಡ ಘಟಕಗಳನ್ನ ಸ್ಥಾಪನೆ ಮಾಡಿಕೊಂಡು ಕಾರ್ಯಚಟುವಟಿಕೆಗಳಲ್ಲಿ ಆ, ಸಮಾಜದ ಆ, ಇವತ್ತು ನಾವಿವತ್ತು ಇಲ್ಲಿ ಹಾಸ್ಪಿಟ್ಲ್ ಒಂದು ಗ್ರಾಮೀಣ ಪ್ರದೇಶಗಳಲ್ಲಿ ಆ, ಕಾರ್ಯನಿರ್ವಹಿಸುವಂತಹ, ನೋಡಿ, ಆವಾಗಲೇ ಮಾತಾಡ್ತಾ ಒಂದು ಮಾತು ಬಂತು, ಡಿ ಗ್ರೂಪ್ ನೌಕರರು ಅಂತ ಹೇಳಿದ್ರೆ ಹಾಸ್ಪಿಟಲ್ ಪಿಲ್ಲರ್ ಅಂತ ಹೇಳಿ, ಅವರಿಲ್ಲ ಅಂತ ಹೇಳಿದ್ರೆ ಕಾರ್ಯನಿರ್ವಹಿಸಲಿಕ್ಕೆ ಬಹಳ ಕಷ್ಟ ಅಂತ ಹೇಳಿ. ಹಾಗೆ ಅವರನ್ನ ಗುರುತಿಸುವಂತ ಕೆಲಸ ಸಮಾಜ ಮಾಡ್ಬೇಕಾಗತ್ತೆ. ಸಮಾಜದಲ್ಲಿ ಅವ್ರನ್ನ ಯಾರು ಕೂಡ ಗುರುತಿಸ್ಲಿಕ್ಕೆ ಮುಂದೆ ಬರೋದು ಕಷ್ಟ. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲದಂಗೆ ಅವರ ಒಂದು ಸ- ಸಮಾಜ ಸೇವೆ ಆ, ಮಾಡ್ತಾ ಇರ್ತಾರೆ. ಅದನ್ನು ಗುರುತಿಸುವಂಥದ್ದು ನಮ್ಮ ಸಂಸ್ಥೆಯ ಆ, ಒಂದು ಸೆಲ್ಯೂಟ್ the silent star ಅಂತ ಹೇಳ್ಬಿಟ್ಟು ಈ ವರ್ಷದ ಥೀಮ್ ಆಗಿದೆ. ಹಾಗಾಗಿ ಅವರು ನಮ್ಗೆಲ್ಲ ಸ್ಟಾರ್ ಹೀರೋಗಳಿದ್ದಂಗೆ, ಅವ್ರನ್ನ ನಾವು ಗುರುತಿಸ್ಬೇಕು ಅನ್ನೋ ಒಂದು ಹೃ- ಉದ್ದೇಶದಿಂದ ಈ ಸಂಸ್ಥೆ ಭಾರತದ ಒಂದು ಕಾರ್ಯ ಯೋಜನೆ ಆಗಿರೋ ಕಾರಣ ನಾವು ಇವತ್ತೆಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡಿದ್ದೀವಿ. ಅವರು ಹಾಸ್ಪಿಟ್ಲ್ನಲ್ಲಿ ಭವಿಷ್ಯ ಆ, ಏ- ಯಾವ ಯಾವ ಕೆಲಸ ಕೊಟ್ಟರು ಅವರು ಮಾಡ್ಲಿಕ್ಕೆ ಅವ್ರು ಮುಂದಾಗ್ತಾರೆ. ಅವರಿಗೆ ನಾವು ಎಷ್ಟು ಕೃತಜ್ಞತರಾದ್ರೂ ಕೂಡ ಅದು ಕಡಿಮೆನೆ. ಹಾಗಾಗಿ ನಾವಿವತ್ತು ಅವ್ರನ್ನ ಗುರುತಿಸುವಲ್ಲಿ ನಾವೆಲ್ಲರೂ ಕೂಡ ನಾವಿಲ್ಲಿ ಇಲ್ಲಿ ಸೇರ್ಕೊಂಡಿದ್ದೀವಿ ನಾವು. ಹಾಗೆ ಆ, ಸಮಾಜದ ವಿದ್ಯಾರ್ಥಿಗಳಿರ್ಬೋದು, ಆ, ಸಮಾಜದ ಮುಂದಿನ ಯುವಕರಿಗೆ ಒಂದು ಒಳ್ಳೆ ಮಾರ್ಗದರ್ಶನ ಇರ್ಬೋದು, ಅಥವಾ ಬೇರೆ ಬೇರೆ ಕಾರ್ಯಗಳಲ್ಲಿ ಈ ಜೆ ಸಿ ಎಸ್ ಸಂಸ್ಥೆ ಆ, ತನ್ನದೇ ಆದಂತಹ ಸಮಾಜ ಸೇವೆಯನ್ನ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗುರುತಿಸ್ಕೊಂಡು ಕೆಲಸ ಮಾಡಿಕೊಂಡು ಸಮಾಜಮುಖಿ ಕಾರ್ಯಗಳನ್ನ ಹಮ್ಮಿಕೊಂಡು ಹೋಗ್ಲಿಕ್ಕೆ ಕಾರ್ಯನಿರ್ವಹಿಸ್ತಾ ಇದೆ.
ಕಾರ್ಯಕ್ರಮದಲ್ಲಿ ಶಾಂತಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ doctor Charumathi C Acharya, lady J C chairperson Vinutha Sudeep, ಕಾರ್ಯದರ್ಶಿ ಜಗದಂಬಾ ಗುರುಪ್ರಸಾದ್, ವಲಯ ಕಾರ್ಯದರ್ಶಿ ಮಾಯಾ ಗಿರೀಶ್, ನಿಕಟಪೂರ್ವ ವಲಯ ಅಧಿಕಾರಿ ವಿದ್ಯಾ ಸೋಮೇಶ್, ಖಜಾಂಚಿ ಜೆಸಿ ಪುಷ್ಪಕ್, ಜೆಸಿ ಮನೋಹರ್, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಸವಿತಾ ಹಾಗೂ ಪಂಚಾಯತಿ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ಬನ್ನಿ ಎಲ್ಲ.